ನಾನು ಫಸ್ಟು ಒಂದು ಮರ್ಡರ್ ಮಿಸ್ಟ್ರಿ ಮಾಡಬೇಕು ಅಂತ ಹೊರಟಿದ್ದು. ಒಂದು ಮರ್ಡರ್ ಮಿಸ್ಟ್ರಿಗೆ ಒಂದು ಕತೆನೂ ರೆಡಿ ಆಗಿತ್ತು. ಇದೊಂದು 2 ತಿಂಗಳಿಂದ ಲಾಂಚ್ ಆಗಬೇಕಾಯ್ತು. ಆಮೇಲೆ ನಾನು ಯೂಶಲಿ ಒಂದು ಸ್ಕ್ರಿಪ್ಟ್ ಮಾಡಿದ್ಮೇಲೆ 2 months I don't visit it. ಯಾಕೆಂದರೆ ಹೆತ್ತವ್ರಿಗೆ ಹೆಗ್ಣ ಮುದ್ದು. ಸ್ಕ್ರಿಪ್ಟ್ ಮಾಡಿದಾಗ ಎಲ್ಲ ಚೆನ್ನಾಗಿರುತ್ತೆ. 2 ತಿಂಗಳಾದಮೇಲೆ ಅದ್ರಲ್ಲಿ ಓರೆ ಕೋರೆ, ಓ ಏನೋ ಇದು ಸರಿ ಇಲ್ಲ, ಏನೋ ಇದು ಸರಿ ಇಲ್ಲ ಅಂತ ಹೇಳಿ ಅನ್ಸೋಕೆ ಶುರು ಆಗುತ್ತೆ. ಆಮೇಲೆ ಈ OTT ಪ್ಲ್ಯಾಟ್ಫಾರ್ಮಲ್ಲಿ ಇವಾಗ ಏನಾಗಿದೆ, there is a flood of murder mysteries. ಸಿಕ್ಕಾಪಟ್ಟೆ ಜನ ಮರ್ಡರ್ ಮಿಸ್ಟ್ರಿಗಳು ಮಾಡ್ತಾ ಇದ್ದಾರೆ. ಅದಕ್ಕೇನಂತ ನಾವೆಲ್ಟಿ ವ್ಯಾಲ್ಯೂ ಇಲ್ಲ ಅನ್ನಿಸ್ತು. ಆವಾಗ ಯಾಕೆ ಒಂದು ಕನ್ನಡದಲ್ಲಿ ತುಂಬ ದಿವಸ ಆಯಿತು ಒಂದು ಒಳ್ಳೆ ಚಿಲ್ಲಿಂಗ್ ಹಾರರ್ ಸಿನಿಮಾ, ಅಂದರೆ ಸುಮ್ಮನೆ ಈ ರೆಗ್ಯುಲರ್ ಹಾರರ್ ಪ್ಯಾಟರ್ನ್ ಬಿಟ್ಟು ತುಂಬ ಒಂದು ವಿಭಿನ್ನವಾದ ಅನುಭವ ಕೊಡುವಂಥ ಒಂದು ಹಾರರ್ ಫಿಲ್ಮ್ ಮಾಡಬೇಕು ಅಂತ ಅನಿಸಿದ್ರಿಂದ ಇದು ಹುಟ್ಟಿದ್ದು. ಮೊದಲು ಇದಕ್ಕೆ ನಾನಿನ್ನ ಬಿಡಲಾರೆ ಅನ್ನೋ ಟೈಟ್ಲ್ ಇರಲಿಲ್ಲ. ಕತೆ ಮಾಡ್ತಾ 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 ಇಡೀ ಕತೆ ಮುಗಿದ ಮೇಲೆ it came out as a very strong revenge story. So ಆವಾಗ ಇದಕ್ಕೆ ನಾನಿನ್ನ ಬಿಡಲಾರೆ ಅಂತ ಹೆಸರಿಟ್ರೆ ಭಾಳ ಆಪ್ಟ್ ಆಗಿರುತ್ತೆ ಅನಿಸಿ ನಾವು ಇಟ್ಟಿದ್ದು.
ಬೇರೆ ಯಾರೆಲ್ಲ ಇರ್ತಾರೆ, ಎಲ್ಲಿ ಶೂಟಿಂಗು, ಎಷ್ಟು ದಿನ?
ಸರ್, ಇದು ತುಂಬ ಒಳ್ಳೆ ಸ್ಟಾರ್ ಕಾಸ್ಟ್ ಇದೆ. ಇನ್ನು ಕಿಶೋರ್ ಇದ್ದಾರೆ ಇದರಲ್ಲಿ, ಮಕರಂದ್ ದೇಶಪಾಂಡೆ ಇದ್ದಾರೆ. ಒಂದು ಪಾತ್ರಕ್ಕೆ ನಾವು ಇವ್ರನ್ನ ನಾಜರ್ ಅವ್ರನ್ನ ಕೂಡ ಟ್ರೈ ಮಾಡ್ತಾ ಇದ್ದೀವಿ. ಸೊ ಕಿಶೋರ್ ಅವರು ಒಪ್ಕೊಂಡಿದ್ದಾರೆ, ಮಕರಂದ್ ದೇಶಪಾಂಡೆ ಅವರು ಒಪ್ಕೊಂಡಿದ್ದಾರೆ. ಅವ್ರು ಅನಿವಾರ್ಯ ಕಾರಣ ಬೇರೆ ಬೇರೆ ಶೂಟಿಂಗಲ್ಲಿ ಇರೋದ್ರಿಂದ ಒಂದು ಬೇರೆ ಅಲ್ಲಿ ಬಂದಿಲ್ಲ. ನಮ್ಮ ಶರತ್ ಲೋಹಿತಾಶ್ವ ಇದ್ದಾರೆ. ಸೊ ಸ್ಟಾರ್ ಕಾಸ್ಟ್ ತುಂಬ ಚೆನ್ನಾಗಿದೆ. ಆಮೇಲೆ ಒಂದು ಚಿಕ್ಕ ಮಗು ಬೇರೆ ಬರುತ್ತೆ, ಅದು ಒಂದು ದೊಡ್ಡ ಕ್ಯಾರೆಕ್ಟರ್ ಇದೆ ಇದರಲ್ಲಿ. 35 ದಿವಸ, 34ರಿಂದ 35 ದಿವಸ ಶಿವಮೊಗ್ಗ ಹತ್ರ ಹೊಸನಗರ ಅಂತ ಅಲ್ಲೊಂದು 150 ವರ್ಷದ ಹಳೆ ಕಾಲದ ಕಂಬದ ಮನೆ ಸಿಕ್ಕಿದೆ. ಅದೇ ಮೇಯ್ನ್ ಇದು ನಡೆಯೋದು. ಅದು ಬಿಟ್ಟು ಒಂದೆರಡು ದಿವಸ ಬೆಂಗಳೂರಲ್ಲಿ ಶೂಟಿಂಗ್ ಇರುತ್ತೆ.
ನಿಮ್ಮ ಪಾತ್ರ ಏನಾಗಿರುತ್ತೆ?
ರಾಘವ್ ಶರ್ಮಾ ಅಂತ ಒಂದು ಕ್ಯಾರೆಕ್ಟ್ರು, ಒಂದು ಮಗುವಿನ ತಂದೆ, ನನ್ನ ವೈಫ್ ಪಾತ್ರನ ಇವ್ರು ಮಾಡ್ತಾ ಇದ್ದಾರೆ. ಸೊ ಅಷ್ಟು ಹೇಳಬಲ್ಲೆ. ಅದು ಒಬ್ಬ ಸಾಫ್ಟ್ವೇರ್ ಇಂಜಿನಿಯರು, ಕಾರಣಾಂತರಗಳಿಂದ ಇಲ್ಲಿ ತನ್ನ ಹುಟ್ಟೂರಿಗೆ ಬರಬೇಕಾಗತ್ತೆ. ಅಲ್ಲಿ ಇದ್ರದ್ದಾಗೋದು ಕತೆ ಆಗ್ತಾ.
ಸಾಂಗ್ಸ್ ಎಲ್ಲ?
3 ಸಾಂಗ್ಸ್ ಇದೆ. ವಾಸುಕಿ ವೈಭವ್ ಅವರ ಮ್ಯೂಸಿಕ್ ಇದೆ. ಸೊ DOP Krishna Banjan ಅಂತ ನಮ್ಮ ನಾಣಿ ಮದುವೆ ಪ್ರಸಂಗಕ್ಕೂ ಮಾಡಿದರು. ಅವ್ರದ್ದು ಏನಂದರೆ, ಅವರು India's top number 1 ad cameraman. ಈ ನೈಕಿ ಆ್ಯಡ್ಸ್ ಎಲ್ಲ ಅವರೇ ಮಾಡೋದು. ಆದರೆ ಅವ್ರು ಕನ್ನಡಿಗರು. ಅವ್ರ ತಾಯಿದು ಒಂದೇ ಆಸೆ, ನನ್ನ ಮಗ ಕನ್ನಡ ಸಿನಿಮಾ ಮಾಡಬೇಕು ಅಂತ. ಸೊ ಹಾಗಾಗಿ ಅವರು ಒಂದು ದಿವಸದ ಫೀಸು ಕೂಡ ನಾವು ಇಡೀ ಸಿನಿಮಾಗೆ ಅಫೋರ್ಡ್ ಮಾಡೋಕ್ಕಾಗಲ್ಲ. ಆದರೂ ಅವರು ನಮಗೋಸ್ಕರ ಬಂದು ಮಾಡ್ತಾ ಇದ್ದಾರೆ. So is a very brilliant cameraman. ಇನ್ನು ಆರ್ಟು ಮಿಕ್ಕಿದ್ದ ಇದೆಲ್ಲ ಇನ್ನು ಆಯ್ಕೆ ನಡೀತಾ ಇದೆ.
ಯಾವಾಗಿನ ಶೂಟಿಂಗು?
ಜುಲೈ ಎಂಡಿಂದ ಶೂಟಿಂಗ್, ಸ್ವಲ್ಪ ಮಳೆ ಕಮ್ಮಿ ಆದಮೇಲೆ ಜುಲೈ ಎಂಡಿಂದ. ಇದು ಆಷಾಢಕ್ಕಿಂತ ಮುಂಚೆ ಮುಹೂರ್ತ ಮಾಡ್ಬಿಡೋಣ ಅಂತ. ಸೊ ಹಾಗಾಗಿ ನಮ್ಮದು ಸ್ಟಾರ್ಟ್ ಟು ಫಿನಿಶ್ ಬೇಗ ರಿಲೀಸಿಂಗ್ ಮಾಡ್ತೀವಿ ಅನ್ನೋ ನಂಬಿಕೆ ಇರೋದ್ರಿಂದ, ಅಕಸ್ಮಾತ್ ಅವ್ರು ರಿಲೀಸ್ ಮಾಡಿಬಿಟ್ರೆ ನಾವು ಸ್ವಲ್ಪ ಹೆಚ್ಚು ಕಮ್ಮಿ ಚೇಂಜ್ ಮಾಡ್ಬೇಕಷ್ಟೇ.
ಸಾಮಾನ್ಯವಾಗಿ ಸಿನಿಮಾದ 3 ಸಿನಿಮಾಗಳು ಬಂದಿದೆ.
ಹಾಂ,
ಆದರೆ ಅದಕ್ಕೆಲ್ಲ ಗ್ಯಾಪ್ ಇತ್ತಲ್ಲ, ಗ್ಯಾಪ್ 10 ವರ್ಷ, 15 ವರ್ಷ, 10, 15 ಆ ಥರದ್ದೇನೋ ಇತ್ತು.
ಹೌದು ಹೌದು, 10 ವರ್ಷ ಗ್ಯಾಪ್ ಇರ್ತಾ ಇತ್ತು. ಹೌದು. ಹ್ಞೂ,
ಆದರೆ ಎರಡನೇ ನಾನಿನ್ನ ಬಿಡಲಾರೆ ಬಂದಿದ್ದು 2018,
ಹಾಂ,
4-5 ವರ್ಷ.
6 ವರ್ಷ. ನನಗೆ ನೋಡಿ ಅದು ಬಂದಿದ್ದೇ ಗೊತ್ತಿಲ್ಲ ಆ್ಯಕ್ಚುಲಿ. ನಾನು ನಮ್ಮದೇ ಎರಡನೇದು ನೀವು ಹೇಳಿದ್ಮೇಲೆ ಗೊತ್ತಾಗಿತ್ತು. ಹೌದು ಹೌದು. ಅಲ್ಲ, ಏನಿರುತ್ತೆ ಸರ್, ನಿಮಗೆ ಫ್ರ್ಯಾಂಕಾಗಿ ಹೇಳಬೇಕು ಅಂದರೆ ಒಂದು ಕತೆಗೆ ತುಂಬ ಆ್ಯಪ್ಟ್, ಮತ್ತೊಂದು ಸಣ್ಣ ಮಾರ್ಕೆಟಿಂಗ್ ಗಿಮಿಕ್ಕು ಇರುತ್ತೆ. ಆಸ್ ಎ ಕಮರ್ಷಿಯಲ್ ಮೇಕರ್ ನಾವು ಅದನ್ನು ಯೋಚನೆ ಮಾಡ್ತೀವಿ ಅಲ್ವಾ? ಸೊ not that. ಹಾಂ, ಹೌದು, ಯಾಕೆಂದರೆ ಅದೊಂದು ಸಣ್ಣದಿರುತ್ತೆ. ಸೊ ಬಟ್ ಕತೆಗೆ ತುಂಬ ಆಪ್ಟ್ ಆಗಿದೆ. ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಯಾಕೆ ನಾನಿನ್ನ ಬಿಡಲಾರೆ ಅಂತ ಇಟ್ಟಿದ್ದೀವಿ ಅಂತ. ಗ್ರಾಫಿಕ್ಸ್ ತುಂಬ ಇದೆ, ಗ್ರಾಫಿಕ್ಸ್ ತುಂಬ ಇದೆ. ಅಂದರೆ ಈಗಿನ ಕತೆ ಅಂತ ನಾನಿನ್ನ ಬಿಡಲಾರೆ ಮತ್ತೆ ರಾಘವೇಂದ್ರ ಅಂತ ಹೋಗ್ಬಿಟ್ರೆ ಕಷ್ಟ ಅಲ್ಲ. ಹಾಗಾಗಿ ಇದು ಸ್ವಲ್ಪ ಈಗಿನ ಜನ್ರೇಷನ್ಗೆ. ಯಾಕೆಂದರೆ ನನ್ನ ಮಗಳಿಗೆ ಕೇಳಿದೆ ನಾನಿನ್ನ ಏನದು ಟೈಟ್ಲ್ ಅಂದ್ಲು, ಸರಿ ಗೋಸ್ಟ್ 2.0 ಇದು ಸರಿ ಇದೆ ನೋಡು ಅಂದ್ಲು ಹಂಗೆ. ಸೊ
ಅಡ್ವಾನ್ಸ್ಡ್ ಗೋಸ್ಟ್.
ಅಯ್ಯಯ್ಯೋ, ನೀವು ಕಾಂಟ್ರವರ್ಸಿ ಬೇಡ ಮೇಡಮ್ ನಮಗೆ.
ಕಾಂಟ್ರವರ್ಸಿ ನಂಗೂ ಅರ್ಥ ಆಗ್ಲಿಲ್ಲ ಏನು ಅಂತ.
ಹಾಂ, ಅಲ್ಲ, ಇವರು ಮೋದಿ 3.0 ಅಂತ ಇದ್ದಾರೆ, ನಮಗೂ ಅದಕ್ಕೂ ಇಲ್ಲಿ ಸಂಬಂಧ.
ಗೊತ್ತಾಗ್ತಿರ್ಲಿಲ್ಲ ಯಾತಕ್ಕೆ ಅಂತ. ಏನು ಮೋದಿ 3.0 3.0 ಅಂತ ನಂಗೆ ಅದು ಗೊತ್ತಾಗಿಲ್ಲ. 3.0.
ಓ ಓ ಅದು ಸೊನ್ನೆ ಅಲ್ಲ.
ಅದು ಓ ಅಂತಾರಂತೆ, ಸೌತ್ ಇಂಡಿಯನ್ ಝೀರೋ ಓ ಅನ್ನೋದು.
ಆ ಅದು ವಿಸ್ತರಣೆ ದೇವರಣ್ಣ ನನಗೂ ಗೊತ್ತಿಲ್ಲ.
ನಮ್ಗೆ ಯಾರಿಗೂ ಗೊತ್ತಿಲ್ಲ ಇಲ್ಲಿ.
ಆ ಗೋಸ್ಟ್ 2 ಗೋಸ್ಟ್ 2 ಬರ್ತಾ ಇದೆ, ಅದಕ್ಕೆ ಗೋಸ್ಟ್ 2.0. 2.0 ಅಂದ್ರೆ I think it's a tech word which represent the next generation. Suchi ಏನಾರು ಗೊತ್ತಾ? ನಮ್ಮಲ್ಲಿ ಬುದ್ಧಿವಂತರು ಅವರೇ ಇರೋದು ಇವಾಗ. ಓ ಅಂದ್ರೆ you know what is that O 2.0?